ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ.
ಜಯ ಕಾಳಿ ಭದ್ರಕಾಳಿ.
ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ.
ಯಾವುದೇ ತೊಂದರೆ ತಾಪತ್ರೆ, ಮಾಟ ಮಂತ್ರ, ಮರುಡಿ, ಅಂಥದ್ದು ಇಂಥದ್ದು, ಎಂಥ ದೆವ್ವ ಪೀಡೆ ಪಿಶಾಚಿಗಳ ಸಮಸ್ಯೆ, ಆಸ್ತಿ ವಿಚಾರ, ಕೋರ್ಟ್ ವಿಚಾರ, ಧನಧಾನ್ಯದ ವಿಚಾರ, ಲಕ್ಷ್ಮೀ ವಿಚಾರ, ಮತ್ತೆ ಮಕ್ಕಳ ವಿಚಾರ, ಯಾವ ವಿಚಾರಕ್ಕೂ ಬಂದರೂ ಸಹ ನಿನ್ನ ಅನುಗ್ರಹ ಸದಾಕಾಲ ಈ ಕ್ಷೇತ್ರದಲ್ಲಿರಬೇಕು. ನಾನು ಇರ್ತೀನಿ ಕಣ ಮಗನೇ, ಕೊಟ್ಬಿಡಮ್ಮ, ಪೂರ್ತಿ ಕೊಟ್ಬಿಡಮ್ಮ, ಒಂದೊಂದೇ ಯಾಕೆ ಬಿಡಿಸ್ತೀಯ, ಕೊಟ್ಬಿಡಮ್ಮ. ನೋಡಿ ಈಚೆ ಕಡೆ ದೈವ ಕೂಗಾಡ್ತಾ ಇರ್ತಕ್ಕಂಥದ್ದು, ಕೊಟ್ಬಿಡ ತಾಯಿ. ಸಾಂಬಜೈ ನಮ ಪಾರ್ವತೀಪತಿ ಹರ ಹರ ಮಹಾದೇವ.
ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ತಡೆ ಹೊಡೆಯುವುದು ತುಂಬಾ ವಿಶೇಷ. ತಡೆ ಅಂದರೆ ಏನು ಗೊತ್ತಾ ವೀಕ್ಷಕರೇ? ಒಬ್ಬ ಮನುಷ್ಯನ ಅಭಿವೃದ್ಧಿ ಕಾರ್ಯಗಳಲ್ಲಿ, ಭೂ ವ್ಯವಹಾರಗಳಲ್ಲಿ, ತಂತ್ರ ಮಂತ್ರ ಯಂತ್ರಗಳ ವಿಚಾರದಲ್ಲಿ, ವ್ಯಾಪಾರ ವ್ಯವಹಾರ ವಿಚಾರದಲ್ಲಿ, ಭೂತ ಪ್ರೇತ ಪಿಶಾಚಿಗಳ ವಿಚಾರದಲ್ಲಿ, ಆರೋಗ್ಯ ಸಮಸ್ಯೆ ವಿಚಾರದಲ್ಲಿ, ಉದ್ಯೋಗ ಸಮಸ್ಯೆ ವಿಚಾರದಲ್ಲಿ, ಕುಟುಂಬ ಕಲಹ ವಿಚಾರದಲ್ಲಿ, ಪ್ರೀತಿ ಪ್ರೇಮ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗಬಾರದು ಎಂದು ಕೆಲವು ಕೆಟ್ಟ ಜನಗಳು, ಶತ್ರುಗಳು ಕಟ್ಟು ಹಾಕಿರುತ್ತಾರೆ, ಮಾಟ ಮಂತ್ರ ಮಾಡಿಸಿರುತ್ತಾರೆ. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದೇ ತಡೆ ಒಡೆಯುವುದು.
ಜೈ ಗುರುದೇವ. ಓಂ ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ಆದಿಶಕ್ತ್ಯಾತ್ಮಿಕೆ ಮಹಾದೇವಿ ಮಹಾಕಾಳಿ ನಮೋಸ್ತುತೆ. ಶ್ರೀ ರುದ್ರಪೀಠಂ ನಮಸ್ತೆ ಮಹಾಕಾಳಿ ರುದ್ರಪೀಠಂ ನಮಸ್ತೆ ನಮಸ್ತೆ ಮಹಾಗುರು ವೀರಭದ್ರೇಶ್ವರ ನಮಸ್ತೆ. ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೂ ರುದ್ರಪೀಠದ ವೀಕ್ಷಕರಿಗೂ ನನ್ನ ಶರಣು ಶರಣಾರ್ಥಿ. ಈ ಒಂದು ಹೊಸ ಕ್ಷೇತ್ರ ರುದ್ರಪೀಠಂ ಅಂತ ಹೇಳಿ ಇಡೀ Karnataka ದ ಒಂದು ಮಹಾ ಚೈತನ್ಯ ಶಕ್ತಿ ರೂಪದಲ್ಲಿ ಈ ಒಂದು ಕ್ಷೇತ್ರ ಬೆಳೀಲಿ ಅನ್ನುವಂಥ ಮಹಾ ಉದ್ದೇಶ ಇಟ್ಟುಕೊಂಡು ರೇಣುಕಾ ಗುರುಜಿಯವರು ನಿಮಗೆಲ್ಲರೂ ಕೂಡ ಪರಿಚಯ ಇದ್ದಾರೆ. ಹಾಗಾಗಿ ಮಹಾಗುರು ವೀರಭದ್ರೇಶ್ವರನ ಭದ್ರಕಾಳಿಯನ್ನ ಆರಾಧಕ ಆರಾಧಕರಾದಂಥ ನಾವು ಈ ಒಂದು ಜಮೀನನ್ನ ತಗೊಂಡು ನೂರ ಐವತ್ತೇಳು ಅಡಿ ವಿಗ್ರಹವನ್ನ ಸ್ಥಾಪನೆ ಮಾಡಬೇಕು ಅಂತ ಮಹಾ ಸಂಕಲ್ಪವನ್ನ ಮಾಡಿ ಅನೇಕ ಧುರೀಣರನ್ನ ಸಂಪರ್ಕ ಮಾಡಿ ಮತ್ತೆ ದಾನಿಗಳನ್ನ ಸಂಪರ್ಕ ಮಾಡ್ತಾ ಅವರು ಕೊಟ್ಟಂತಹ ದಾನದಲ್ಲಿ ನೂರ ಐವತ್ತೇಳು ಅಡಿ ವಿಗ್ರಹದ ಒಂದು ಕೆಲಸ ಭರದಿಂದ ಸಾಗ್ತಾ ಇದೆ. ಮತ್ತು ಮಹಾಪೀಠದ ಕೆಲಸ ಕಾರ್ಯ ಕೂಡ ಭರದಿಂದ ಸಾಗ್ತಾ ಇದೆ. ಹಾಗಾಗಿ ಇಲ್ಲಿ ಬೇಡಿ ಬಂದಂತಹ ಭಕ್ತರ ಸಂಕಷ್ಟವನ್ನು ನಿವಾರಣೆ ಮಾಡುವಲ್ಲಿ ನಮ್ಮ ಹಳೆಯ ಮಠ, ತಮ್ಮ ನಮ್ಮ ವೀಕ್ಷಕರಿಗೆಲ್ಲ ನೋಡಿದ್ದೀರ ನೀವು, ನಮ್ಮ ಹಳೆಯ ಮಠದಲ್ಲಿ ಭಕ್ತರ ಸಂಖ್ಯೆ ಜಾಸ್ತಿ ಆದಾಗ ನಮಗೆ ಅಲ್ಲಿ ನಿರ್ವಹಿಸ ನಿರ್ವಹಣೆ ಮಾಡೋಕ್ಕಾಗದೇ ಇದ್ದಂಥ ಸಂದರ್ಭದಲ್ಲಿ ಈ ಭೂಮಿಯನ್ನು ತಗೊಂಡು ಇಲ್ಲಿ ಸ್ಥಾಪನೆ ಮಾಡೋಂಥದ್ದು. ಮತ್ತೆ ಅನೇಕ ಭಕ್ತಾದಿಗಳು ಕೂಡ ಇಲ್ಲಿಗೆ ಬಂದು ಹೋಗ್ತಾ ಇರ್ತಕ್ಕಂಥದ್ದನ್ನ ತಾವು ವೀಕ್ಷಣೆ ಮಾಡಿದಿರಿ. ಏನೇ ಸಮಸ್ಯೆಗಳಿದ್ರು ಇಲ್ಲಿವರೆಗೂ ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಾ ವೀರಭದ್ರೇಶ್ವರರು ಭದ್ರಕಾಳಮ್ಮನವರು ಈ ಭಕ್ತರ ಸೇವೆಯನ್ನ ಮಾಡ್ಕೊಂಡು ಬಂದಂಥದ್ದು ಮಹಾ ವಿಶೇಷವಾಗಿದೆ. ಮತ್ತೆ ತಾಳೆಗರಿ ಶಾಸ್ತ್ರ ಉಂಟು ಅಂತೇಳಿ ತಮ್ಮ ನಮ್ಮ ವೀಕ್ಷಕರಿಗೆ ಗೊತ್ತು. ಹಾಗಾಗಿ ಈ ಹೊಸ ಕ್ಷೇತ್ರಕ್ಕೆ ನನ್ನ ವೀಕ್ಷಕರಿಗೆ ಆದರದ ಸ್ವಾಗತ ಸುಸ್ವಾಗತ.
ಶ್ರೀಕಾಳಿ ರುದ್ರಪೀಠದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪ್ರತ್ಯೇಕವಾಗಿ ತಡೆ ಹೊಡೆದು ಕಷ್ಟಗಳನ್ನ ನಿವಾರಣೆ ಮಾಡುತ್ತಿದ್ದಾರೆ. ಈ ತಡೆ ಒಡೆಯುವುದನ್ನು ಭದ್ರಕಾಳಿ ಅಮ್ಮನವರೇ ಖುದ್ದಾಗಿ ನಿಂತು ಸುಮಾರು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ.
ನಮ್ಮ ಕ್ಷೇತ್ರದಲ್ಲಿ ತಡೆ ಒಡೆಸುವಂಥದ್ದು ಅನ್ನುವಂಥದ್ದು ಮಹಾ ವಿಶೇಷವಾದಂತಹ ಒಂದು ಕ್ರಿಯೆ. ಈ ಕ್ರಿಯೆಯಲ್ಲಿ ಎಂತೆಂಥ ಸಮಸ್ಯೆಗಳನ್ನು ಕೂಡ ಬಗೆಹರಿಸಬಹುದಾದಂತಹ ಮಹಾಕ್ರಿಯೆ ಇದಾಗಿದೆ. ಈ ಕ್ಷೇತ್ರದಲ್ಲಿ ವಿಶೇಷ ತಡೆ ಒಡೆಸೋದೇ ಮಹಾ ವಿಶೇಷ. ಆ ವಿಶೇಷವನ್ನ ಯಾರು ಮನುಷ್ಯರು ಮಾಡ್ತಾರಾ ಸ್ವಾಮಿ ಅಂತ ಹೇಳಿ ಪ್ರಶ್ನೆ ಮಾಡಿದ್ರೆ ಆ ತಡೆ ಒಡೆಸುವಂತಹ ಕ್ರಿಯೆಯನ್ನ ಮನುಷ್ಯರು ಮಾಡಿಸಲ್ಲ. ಇಲ್ಲಿ ನಂಬ್ಕೊಂಡಿರ್ತ ಕ್ಷೇತ್ರ ಪಾಲಿಕೆ ಆದಂತಹ ಭದ್ರಕಾಳಿ ಅಮ್ಮನವರು ವೀರಭದ್ರ ಸ್ವಾಮಿಯವರ ಅನುಸಾರವಾಗಿ ಅಲ್ಲಿಗೆ ದೆವ್ವ, ಪೀಡೆ, ಪಿಶಾಚಿ, ನರದೌರ್ಬಲ್ಯ ಇರ್ತಕ್ಕಂಥವ್ರು, ಜಮೀನು, ಆಸ್ತಿ, ಕೋರ್ಟು ಮತ್ತೆ ಆ ಶಂಕೆ ಹಿಡಿದಿರ್ತಕ್ಕಂಥವ್ರು ಆಗಲಿ, ಅನೇಕ ಅನೇಕ ರೀತಿಯ ಸಮಸ್ಯೆಗಳು, ಮತ್ತೆ ದೇವತಾ ಕಟ್ಟು, ನಾಗಕಟ್ಟು, ಸರ್ಪಕಟ್ಟು, ಈ ರೀತಿಯಾಗಿ ಅದನ್ನ ಪ್ರಪ್ರಥಮವಾಗಿ ಪತ್ತೆ ಹಚ್ಚುತ್ತಾರೆ ಅಮ್ಮನವರು. ಇದು ಯಾವ ಕಟ್ಟು, ಇದು ಯಾವ ಭೂತ ಪ್ರೇತದಕ್ಕೆ ಸಂಬಂಧ ಸಂಬಂಧಪಟ್ಟಿದೆಯಾ ಅಥವಾ ಶಾರೀರಿಕವಾದಂಥ ಕಾಯಿಲೆ ಕಸಾಲೆಗಳಿಗೆ ಸಂಬಂಧಪಟ್ಟಿದೆಯಾ, ಇದು ದೆವ್ವನ, ಇದು ಪ್ರೇತನ, ಇದು ನಾಗಕಟ್ಟ, ಇದು ಸರ್ಪಕಟ್ಟ, ಇದು ಜಲಕಟ್ಟ, ಅಥವಾ ದುಷ್ಟರು ಮಾಡಿದಂಥ ಮಾಟಾಮಂತ್ರದ ಕಟ್ಟ ಅಂತೇಳಿ ಪತ್ತೆ ಹಂಚುವಂಥದ್ದು ಬಹಳ ವಿಶೇಷ. ಅಮ್ಮನವರು ಪತ್ತೆ ಹಚ್ಚಿ ಅದರ ತಕ್ಕನಾದಂತಹ ಒಂದು ಕಟ್ಟನ್ನ ಒಡೆಸುವಂತಹ ಕ್ರಿಯೆಯನ್ನ ಮಾಡ್ತಾರೆ, ಅಲ್ಲಿ ಗೆಲ್ಲುವಂಥದ್ದು.
ಇದಕ್ಕೆ ನಾಗ ನಿವಾರಣಾ ತಡೆ ಅಂತೇಳಿ ಕರೀತಾರೆ. ನಾಗ ನಿವಾರಣಾ ತಡೆ. ಈಗ ನಾಗದೋಷಕ್ಕೆ ಎದುರಾದಾಗ ಆ ನಾಗದೋಷದ ತಡೆ ನಿವಾರಣೆ ಅಂದರೆ ಎಲ್ಲದೂ ಕೂಡ ತಡೆ ಆದಾಗಲೇ ಸಮಸ್ಯೆಗಳು ಬರುವಂಥದ್ದು. ಆ ಸಮಸ್ಯೆಗಳನ್ನು ಈಗೂ ಕೂಡ ನಿವಾರಣೆ ಮಾಡಬಹುದು, ತಡೆ ರೂಪದಲ್ಲೂ ನಿವಾರಣೆ ಮಾಡಬಹುದು ಅಂತ ತೋರಿಸಿಕೊಟ್ಟಂಥ ಮಹಾತಾಯಿ ನಾನು ಇದನ್ನ ಕಣ ಇದನ್ನು ಮಾಡೋ ಅನ್ನುವಂಥ ವಿಧಿವಿಧಾನಗಳನ್ನು ತೋರಿಸಿಕೊಟ್ಟವಳೆ. ಹಾಗಾಗಿ ಆ ನಾಗನನ್ನು ಆ ಶರೀರಕ್ಕೆ ನಿವಾಳಿಸಿ ಆ ಶರೀರದಲ್ಲಿರ್ತಕ್ಕಂಥ ನಾಗದೋಷವನ್ನು ತೆಗೆದು ತಡೆ ಒಡೆದು ಅವ್ರಿಗೆ ನೀರು ಹಾಕೋದ್ರ ಮೂಲಕವಾಗಿ ಒಳ್ಳೇದಾಗ್ತಕ್ಕಂಥ ಒಂದು ವಿಧಾನ. ಇದಕ್ಕೆ ವಾಮಮಾರ್ಗ, ದೆವ್ವ, ಪೀಡೆ, ಪಿಶಾಚಿ ಅಂತ ನಾವೇನು ಕರಿತೀವಲ್ಲ ಹಾಗೆ ಮಂಡಲ ಮಾಡೋ ರೀತಿ ಇದಕ್ಕೆ ಮಂಡಲ ಮಾಡಲ್ಲ, ಬರೀ ಜಸ್ಟು ನಾಗದೋಷ ನಿವಾರಣಾ ತಡೆ. ನಾಗದೋಷಕ್ಕೆ ನಾಗನನ್ನೇ ತಲೆ ಮೇಲೆ ಇಟ್ಕೊಂಡು ನೀರು ಹಾಕಿಸ್ಕೊಳ್ಳೋ ಅಂತ ಒಂದು ವಿಧಾನ. ಇಟ್ಕೊಳ್ಳಪ್ಪ, ತಲೆ ಮೇಲೆ ಇಟ್ಕೊಳ್ಳಪ್ಪ. ಸರ್ವನಾಗದೋಷ ನಿವಾರಣಾಯ ಸ್ವ, ಸರ್ವ ಸರ್ಪ ಸರ್ಪದೋಷ ನಿವಾರಣಾಯ ಸ್ವ, ನವಕುಲಾಯ ವಿದ್ಮಹೇ ವಿಷದಂತಾಯ ಧೀಮಹೇ ತನ್ನೋ ಸರ್ಪದೋಷ ನಿವಾರಣಾಯ ಸ್ವಾಹ. ನಿವಾರಣಾಯ ಹಿಂ ನಮಮ ನಮಮ.
ಶ್ರೀ ಭದ್ರಕಾಳಿ ಅಮ್ಮನವರು ಬ್ರಹ್ಮ ರಾಕ್ಷಸ ತಡೆ ಬಿಡುಗಡೆ ಮಾಡುವುದನ್ನು ನೋಡಿದರೆ ಮೈ ಝುಮ್ ಎನಿಸುತ್ತದೆ.
ಇಪ್ಪತ್ತೆರಡು ವರ್ಷದಿಂದ ಬಾಯೇ ಬಿಡದಲ್ದಲೇ ಇರ್ತಕ್ಕಂಥ ಒಂದು ಬ್ರಹ್ಮಪಿಶಾಚಿಯ ಕಾಟ. ಸಾಗರದಿಂದ ಒಬ್ಬರು ಭಕ್ತರು ಬರ್ತಾರೆ, ಬ್ರಹ್ಮಪಿಶಾಚಿಯ ಕಾಟ. ಇಪ್ಪತ್ತೆರಡು ವರ್ಷದಿಂದ ಎಲ್ಲೋದ್ರೂ ಕೂಡ ಅವರಿಗೆ ಬಗೆಹರಿದಿಲ್ಲ, ಸಖತ್ ನೆಗೆಟಿವ್ ಮನೆ ಒಳಗೆ, ಮತ್ತೆ ಆರೋಗ್ಯದಲ್ಲಿ ಸಮಸ್ಯೆ. ಇವತ್ತು ಅವರು ಅದನ್ನ ಕಂಡಿಡಿದು ಅಮ್ಮನವರು ಅವ್ರ ತಲೆ ಮೇಲೆ ಹೋಗಿ ಕೂತ್ಕಂತಿದ್ದಂಗೆ ಅದು ಬಾಯಿ ಬೀಳುತ್ತೆ.
ಇವರಲ್ಲಿರ್ತಕ್ಕಂಥ ಸರ್ವದಾ ಸಮಸ್ಯೆಯನ್ನು ನಿವಾರಣೆ ನೋಡಿ, ಹೀಗೆ ಬ್ರಹ್ಮರಾಕ್ಷಸವನ್ನು ಪ್ರವೇಶ ಮಾಡಿಸಿ ಈ ಶರೀರಕ್ಕೆ ತುಂಬ ತಾಪತ್ರಯವನ್ನು ಕೊಟ್ಟಂಥದ್ದು. ಈ ಕುಟುಂಬ ಅನಾವಶ್ಯಕವಾಗಿ ಅನಾರೋಗ್ಯಕ್ಕೆ ಸಿಲುಕಿದಂಥದ್ದು. ಇಲ್ಲಿ ಎಷ್ಟು ವರ್ಷಗಳಾದರೂ ಕೂಡ ಬ್ರಹ್ಮರಾಕ್ಷಸ ಬಾಯೇ ಬಿಟ್ಟಿರಲಿಲ್ಲ. ಎಂತೆಂಥ ಪಂಡಿತರು ಮತ್ತು ಎಂತೆಂಥ ಒಂದು ಗುರುಸ್ಥಾನಕ್ಕೆ ಹೋದರು. ಈ ಕ್ಷೇತ್ರಕ್ಕೆ, ಅಮ್ಮನವ್ರ ಕ್ಷೇತ್ರಕ್ಕೆ, ವೀರಭದ್ರ ಸ್ವಾಮಿ ಭದ್ರಕಾಳಮ್ಮನ ಕ್ಷೇತ್ರಕ್ಕೆ ಬರಲಾಗಿ ಅವ್ರಿಗೆ ಸಂಪೂರ್ಣವಾಗಿ ಅದು ಬಾಯಿ ಬಿಟ್ಟು ಈಚೆ ಕಡೆಗೆ ತೊಲಗಿದಂಥದ್ದು, ಈ ಕಟ್ಟಿಗೆ ಬಂದು ಸೇರ್ಕೊಂಡಂಥ ನಿದರ್ಶನಗಳನ್ನು ನಿಮ್ಮ ಮುಂದೆ ಕೊಟ್ಟಂಥದ್ದು. ಈ ಕುಟುಂಬ ಚೆನ್ನಾಗಿರಲಿ.
ಜೈ ಗುರುದೇವ. ಗುರುಗಳಿಗೆ ವಂದಿಸುತ್ತಾ ಅಮ್ಮನವರಿಗೆ ಶರಣ ಶರಣಾರ್ಥಿಗಳು. ನಾನು ಸಾಗರ ತಾಲೂಕು ಕರೂರು ಹೋಬಳಿ ಕಳೂರು ಗ್ರಾಮ ನಮ್ಮದು. ಸಾಮಾನ್ಯವಾಗಿ ನಾನು ಎರಡು ಸಾವಿರದ ಒಂದರಿಂದ ಈ ಏನು ಮಂತ್ರವಾದಿಗಳು ಮತ್ತು ಕೆಲವೊಂದಷ್ಟು ಏನು ಗಾಡಿಗರಂತ ಹೇಳ್ತಾರಲ್ಲ ಅಂಥವರು ಸುಮಾರು ಒಂದು ಐವತ್ತರಿಂದ ಅರುವತ್ತು ಜನ ಮಂತ್ರವಾದಿಗಳಾಗಿದ್ದಾರೆ. ನಮಗೇನು ಅವರು ಸಾಮಾನ್ಯವಾಗಿ ಮಂತ್ರವಾದಿಗಳು ನಮಗೇನು ಅವ್ರು ಬಿಡಿಸ್ತಾರೆ, ಈ ಕಷ್ಟ ಏನೋ ಸಮಸ್ಯೆ ಬಗೆಹರಿತಾ, ನಮಗೇನು ದಿನಕ್ಕೆ ಒಂಥರ ನೋವುಗಳು ಶುರುವಾಗೋದು. ಯಾವ ಆಸ್ಪತ್ರೆಗೆ ಹೋದ್ರಲ್ಲಿ ಬ್ಲಡ್ ಟೆಸ್ಟ್ ನೋಡಿದ್ರೆ ನಮಗೆ ನಾರ್ಮಲ್ ಬರ್ತಾ ಇರುತ್ತೆ. ಏ ಹೋಗಪ್ಪ ನಿನ್ನ ಮನೆಗೆ ಸಮ ಊಟ ಮಾಡು ತಿನ್ನು ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಏನು ನಮಗೆ ಮತ್ತೆ ಮನೆಗೆ ಬಂದ ತಕ್ಷಣ ಯಾವುದೋ ಒಂದು ಜನಗಳದ್ದು ಊರಲ್ಲಿ ಕಾಟಗಳು ಜಾಸ್ತಿ, ಇವನಿಗೇನೋ ಹುಚ್ಚಿರೋದು ಅಂತೇಳಿ ಒಂದು ಮೂರು ದಿನ ಕಾನಲ್ಲೇ ಹಾಕೋದು ನಾನು. ಇವನಿಗೆ ಮೆಂಟಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ, ಇವನು ಹುಚ್ಚಿರೋದು ಇವನಿಗೆ ಅಂತ ಹೇಳೋದು. ಜನ ಎಲ್ಲ ಅಣಗೆ ಹಾಕ್ತಾ ಇರೋದು, ಏನಪ್ಪ ನನಗೆ ಈ ಥರ ಆಗ್ತಾ ಇದೆಯಲ್ಲ ಅಂತೇಳಿ ಸುಮಾರು ಸಾಕಷ್ಟು ಊರುಗಳನ್ನು ಸುತ್ತದೆ, ಸಾಕಷ್ಟು ತಾಲೂಕುಗಳನ್ನು ಸುತ್ತದೆ. ಎಲ್ಲೆಲ್ಲಿ ಮಂತ್ರವಾದಿಗಳಿದ್ದಾರೆ, ಎಲ್ಲೆಲ್ಲಿ ತಾಂತ್ರಿಕ ಇದ್ದಾರೆ, ಯಪ್ಪ ನಿನ್ನ ಕಟ್ಟೆಲ್ಲ ಹೊಡಿತೀವಿ ಅಂತ ಹೇಳ್ತಾರೆ ಅವರು. ಹತ್ತು ಹದಿನೈದು ಸಾವಿರ ಕೊಟ್ಟು ಕೊಟ್ಟು ಸಾಕಾಯ್ತು, ಎಲ್ಲ ಇದ್ದದ್ದೆಲ್ಲ ಖಾಲಿ ಮಾಡ್ಕೊಂಡೆ. ಇನ್ನೇನು ನನಗೆ ಪರಿಹಾರ ಇಲ್ವಾ ಅಥವಾ ದೇವ ದೇವತೆಗಳು ಇದಾವ ಅಥವಾ ಇಲ್ವಾ ಅನ್ನೋ ಪರಿಸ್ಥಿತಿ ನನಗೆ ಕಂಡು ಬಂತು. ಹಾಗಾದರೆ ನನ್ನ ಆತ್ಮದಲ್ಲಿ ಈ ಕಾಳಿಕಾ ದೇವಿ ಅನ್ನೋದೇನೋ ಒಂದು ಶಕ್ತಿ ಅಂತ ಹೇಳ್ತಾರಲ್ಲ, ಆ ಕಾಳಿಕಾ ದೇವಿಯ ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡಿದ್ರೆ ನನಗೆ ಕಾಟಿಗೆ ಕಾಳಿಕಾ ದೇವಿ ಏನಾರು ಒಂದು ನನ್ನ ಮನಸ್ಸಲ್ಲಿ ಏನಾರು ಒಂದು ಜಾಗ ತೋರಿಸ್ಬೋದು ಅಂದ್ಕೊಂಡು ಕಾಳಿಕಾ ದೇವಿ ಫೋಟೋವನ್ನ ಆ ಇಟ್ಕೊಂಡೆ ನಾನು. ಕಾಳಿಕಾದೇವಿ ಫೋಟೋ ಇಟ್ಕೊಂಡು ದಿನ ಪೂಜೆ ಪುನಸ್ಕಾರ ಮಾಡ್ತಾ ಬಂದೆ. ನಂತರದಲ್ಲಿ ನನಗೆ ಯೂಟ್ಯೂಬಲ್ಲಿ ಈ ನಮ್ಮ ಗುರುಗಳದ್ದೊಂದು ಫೋಟೋ ಸಿಗ್ತಾ ಬಂತು. ಗುರುಗಳು ಫೋನ್ ನಂಬರ್ ತಗೊಂಡೆ, ಗುರುಗಳಿಗೆ ಫೋನ್ ಮಾಡಿದೆ. ಗುರುಗಳೇ, ನನಗೆ ಸಾಕಷ್ಟು ಕಡೆನ ತಿರುಗಿದ್ದೀನಿ, ಎಲ್ಲೂ ನನಗೆ ಪರಿಹಾರ ಸಿಗ್ತೇ ಇಲ್ಲ. ಎಲ್ಲ ಕಡೆಗೂ ನನಗೆ ಸಾಕಷ್ಟು ಈ ಕರ ಈ ಕಟ್ಟೋದಕ್ಕೆ ಇಂತಿಷ್ಟು ಅಂತ ಹತ್ತು ಹದಿನೈದು ಸಾವಿರ ಐದು ಸಾವಿರ ಈ ಥರ ಕೇಳ್ತಾರೆ. ನನಗೆ ದುಡ್ಡು ಪೂರ್ತಿ ಖಾಲಿ ಆಗಿದೆ, ಇದಕ್ಕೆ ನಿಮ್ಮಲ್ಲಿಗೆ ಏನು ಪರಿಹಾರ ಸಿಕ್ಕತ್ತೆ ಕೇಳಿದೆ. ಬಾರಪ್ಪ, ದುಡ್ಡಿನ ವಿಚಾರ ಇರಲಿ, ಆ ಪರಿಹಾರ ನಾನು ಹುಡುಕಿ ಕೊಡ್ತೀನಿ ಬಾ ನೀನು ಅಂತ ಹೇಳಿದ್ರು ಅವರು. ನಾನು ಅದ್ರ ಪ್ರಕಾರ ಒಂದು ದಿವಸ ಬಂದೆ. ಆ ದಿನ ಅವರು ಬೆಂಗಳೂರಿಗೆ ಹೋಗಿದ್ದರು. ನಂತರದಲ್ಲಿ ಸುಮಾರು ಮಧ್ಯರಾತ್ರಿಯಲ್ಲಿ ಬಂದು, ಅಪ್ಪ ನಿನಗೆ ಪರಿಹಾರ ಕೊಡ್ತೀನಪ್ಪ ಅಂತ ಬೆಳಗ್ಗೆ ನನಗೆ ಅಂದ್ಕೊಂಡ್ರು. ನಿನಗೆ ಯಾವ್ದು ನೋಡು ಮನೆ ದೇವರನ್ನು ಕಟ್ ಮಾಡಿದ್ದಾರೆ, ಆ ದೇವರಿಗೆ ತಡೆ ಆಗಿದೆ, ಅದನ್ನ ಸರಿ ಮಾಡಿದ್ರೆ ಸರಿ ಹೋಗುತ್ತೆ ಅಂದರು. ಅವ್ರು ಏನು ಗುರುಗಳು ಹೇಳಿದ್ರು ಅದ್ರ ಪ್ರಕಾರ ನಾನು ನಡೆಸ್ಕೊಂತ ಬಂದೆ. ಈ ದಿನ ನನಗೆ ಸಂಪೂರ್ಣವಾಗಿ ಅವರು ತಡೆಯನ್ನು ಹೊಡೆದು ನನಗೆ ಶಾಂತಿ ಸಿಕ್ಕಿದೆ. ಈ ದಿನದಲ್ಲಿ ತಡೆ ಹೊಡೆದ ಮೇಲೆ ನನಗೆ ರಿಲೀಫ್ ಆಗಿದೆ. ಏನೋ ನನಗೆ ಒಂಥರ ಮನಸ್ಸಲ್ಲಿ ಕನಸಲ್ಲಿ ಏನೋ ಒಂಥರ ಉಗ್ರ ಆಗ್ತಾ ಇತ್ತು, ಅದೆಲ್ಲ ಈಗ ಶಾಂತಿ ಆಗ್ತಾ ಇದೆ, ಕಂಪ್ಲೀಟ್ ಶಾಂತಿ ಆಗಿದೆ. ಈಗ ಏನು ಪ್ರಾಬ್ಲಮ್ ಅಂದ್ರೆ ಒಂಥರ ಮನಸ್ಸಿನಲ್ಲಿ ಏನೇನೋ ಒಂಥರ ಇಲ್ಲಿಂದ ಹೊರಟು ಬಿಡೋಣ ಅದು, ಅಥವಾ ಇಲ್ಲಿಂದ ಜಾಗ ಬಿಟ್ಟು ಬಿಡೋಣ ಅದು ಇತ್ತು. ಯಾರಿಗೋ ಒಂದು ಸುಮ್ಮ ಸುಮ್ಮನೆ ಏನೋ ಮನಸ್ಸಿನಲ್ಲೇ ಒಂಥರ ಆಗ್ತಾ ಇರೋದು. ಆ ಯಾವುದು ಒಂದು ವೆಹಿಕಲ್ಲು ಆಕ್ಸಿಡೆಂಟ್ ಮಾಡ್ತಾರೆ ಅನ್ನಂಗೆ ಆಗೋದು, ಅಥವಾ ಮಾಡಿದ್ರು ಅನ್ನಂಗೆ ಆಗೋದು, ಈ ಥರ ಏನೇನೋ ಮನಸ್ಸಿನಲ್ಲಿ ದುರಾಲೋಚನೆಗಳೇ ಜಾಸ್ತಿ ಆಗ್ತಾ ಹೋಗ್ತಾ ಇರೋದು. ಅದು ಬ್ರಹ್ಮರಾಕ್ಷಸ ಅಂತ ಹೇಳ್ತಾ ಇದ್ರು. ಇವರು ಅದನ್ನ ಹೇಳಿದ್ರು, ಅಲ್ಲಿ ಹೋದೆಲ್ಲ ಅದನ್ನ ಹೇಳಿದ್ರು. ಅದು ಬಿಡಿಸ್ಲಿಕ್ಕೆ ಮಾತ್ರ ಆಗ್ತಾ ಇರಲಿಲ್ಲ. ಕೆಲವೇ ಒಂದು ಈ ಮಾಂತ್ರಿ ಮಾಂತ್ರಿಕರು ಹೊಡೆದು ಹೊಡೆದು ಬೆನ್ನೆಲ್ಲ ಬಾಸ್ಲೆ ಹೋಯ್ತು, ಆದ್ರೆ ಅದನ್ನ ಬಿಡಿಸ್ಲಿಕ್ಕೆ ಆಗಿಲ್ಲ. ಇವತ್ತೇ ಅದು ಕೊನೆ ದಿನ ಆಯ್ತು. ಇವತ್ತು ನಮ್ಮ ಅಮ್ಮನವರು ಆಶೀರ್ವಾದದಿಂದ ಕೊನೆ ದಿನ ಆಯ್ತು ಇವತ್ತು ಅದಕ್ಕೆ ಬ್ರಹ್ಮರಾಕ್ಷಸಿಗೆ.
ಮನುಷ್ಯರ ದೇಹದ ಅಂಗಾಂಗಗಳಲ್ಲಿ ಇರುವ ನೋವುಗಳನ್ನು ನಿವಾರಣೆ ಮಾಡುವುದರಲ್ಲಿ ಶ್ರೀ ಭದ್ರಕಾಳಿ ಅಮ್ಮನವರು ಎತ್ತಿದ ಕೈ. ದೇಹದ ಯಾವ ಭಾಗದಲ್ಲಿ ನೋವಿದೆ ಅನ್ನುವುದನ್ನು ಗುರುತಿಸಿ ಭದ್ರಕಾಳಿ ಅಮ್ಮನವರೇ ಕ್ಷಣ ಮಾತ್ರದಲ್ಲಿ ನೋವು ನಿವಾರಣೆ ಮಾಡಿಕೊಡುತ್ತಿದ್ದಾಳೆ.
ಎಲ್ಲರಿಗೂ ಒಂದೇ ಇಂಜೆಕ್ಷನ್ನು, ಎಲ್ಲರಿಗೂ ಒಂದೇ ಮಾತ್ರೆ, ಇದು ಅದು ನಡೆದಿಲ್ಲಂತ ಕ್ರಿಯೆ. ಈ ವಾರ ಬಂದವರು ಮುಂದಿನ ವಾರ ಎಸ್ ಗುರುಗಳೇ ನಮ್ಗೆ ಅಮ್ಮನವರಿಂದ ಒಳ್ಳೇದಾತು, ವೀರಭದ್ರ ಸ್ವಾಮಿಯಿಂದ ಒಳ್ಳೇದಾತು, ಆ ಕಟ್ಟು ಹೊಡೆಸಿದ್ವಿ, ಆ ಕಟ್ಟು ಹೊಡೆಸ್ತಿದ್ದಂಗೆ ನಮಗೆ ಕ್ಲಿಯರ್ ಆಯ್ತು ಅನ್ನುವಂಥದ್ದು ಅನೇಕ ಜನ ಬಂದು ಇಲ್ಲಿ ನೋಡಿದಾಗ ನಮಗೆ ತುಂಬಾ ಸಂತೋಷ ಆಗುತ್ತೆ. ಯಾಕಪ್ಪ ಅಂದ್ರೆ ಇದೇ ಕೆಲಸ ಮನುಷ್ಯ ಮಾಡಿದ್ರೆ ಸರಿಯಾಗ್ತಿರ್ಲಿಲ್ಲ. ಅವನಿಗೆ ಗೊತ್ತಿರೋದು ಒಂದೇ ಇಂಜೆಕ್ಷನ್, ಎಲ್ಲದಕ್ಕೂ ಒಂದೇ ಬರವಣಿಗೆ, ಒಂದೇ ಕಟ್ಟಿನ ಬರವಣಿಗೆ. ಆದ್ರೆ ಎಲ್ಲಾ ರೀತಿಯಾದಂಥ ಕಟ್ಟನ್ನ ಕಂಡಿಡಿದು ಕಟ್ಟನ್ನ ಒಡೆದು ಅವ್ರಿಗೆ ನೀರ್ ಹಾಕ್ಸಿ ಕಳಿಸಿ ಮುಂದಿನ ವಾರ ಬನ್ನಿ ನಿಮ್ಗೆ ಹೆಂಗಿರುತ್ತೆ ಹೇಳಿ ಅಂತ ಹೇಳಿ ಧೈರ್ಯವಾಗಿ ಅವ್ರಿಗೆ ಧೈರ್ಯವನ್ನ ತುಂಬ್ತಾ ಆಯುಷ್ ಆರೋಗ್ಯವನ್ನ ಕೊಡ್ತಾ ಇರ್ತಕ್ಕಂತಹ ಒಂದು ಕ್ಷೇತ್ರ ಇದಾಗಿದೆ. ನಿಮ್ಗೆ ಎಂಥ ಸಮಸ್ಯೆ ಇರಲಿ ಕಟ್ಟಿನ ಮುಖಾಂತರವಾಗಿ ಅವರು ಉತ್ತರ ಕೊಡ್ತಾರೆ, ಕಟ್ಟಿನ ಮುಖಾಂತರವಾಗಿ ಬಗೆಹರಿಸ್ತಾರೆ. ನಿಮ್ಗೆಲ್ಲರಿಗೂ ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು.
Jai Kali Bhadrakali.
TV Kannada.